ಹಿಡ್ಕೊಂಡ್ ಬಿಡು ನೀನು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಸಂಜೀವನಿ ಆಫೀಸ್ನಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಬಹಳ ಸ್ನೇಹಜೀವಿಯಾಗಿ ತಮ್ಮ ಕಾಯಕದ ಮುಖಾಂತರವಾಗಿ ಸರ್ವರು ಕೂಡ ಅಥವಾ ಎಲ್ಲ ನಮ್ಮ ಸಿಬ್ಬಂದಿಗಳಾಗಿ ಆಗಿರ್ಬೋದು ಅಥವಾ ಎಲ್ಲ ಸ್ವಸಹಾಯ ಸಂಘದ ಪ್ರತಿನಿಧಿಗಳಾಗಿರ್ಬೋದು, ಅವರೆಲ್ಲರಿಗೂ ಮೆಚ್ಚುಗೆ ಪಾತ್ರರಂಥ ಸನ್ಮಾನ್ಯ ಶ್ರೀ ಸಿದ್ದರಾಮ ಸಿದ್ದರಾಮಪ್ಪ ಸರ್ ಅವರೇ ಹಾಗೂ ಇನ್ನೋರ್ವ ಸಹೋದರರೇ ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ಒಕ್ಕೂಟದ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಪದಾಧಿಕಾರಿಗಳೇ, ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ಭಾಳ ನಾನು ಆಗಲೇ ಒಂದು ಒಂದೂವರೆ ತಾಸಿಂದ ಬಂದಿದ್ದೆ. ಬಂದಾಗ ನಾನು ತಾಲೂಕ್ ಪಂಚಾಯತಿಯಲ್ಲಿ ಒಂದು ಯಾಕೋ ಮೂಡು ಅಪ್ಸೆಟ್ ಆದ್ರಗತೆ ಬಂದು ಕುತ್ಕೊಂಡ್ರು. ನಾನು ಯಾಕೆ ಸರ್ ಈಗ ಯಾಕೆ ಅಂತ, ಇಲ್ಲ ಅಲ್ಲೆಲ್ಲ ಬಂದು ಈ ರೀತಿ ಹಿಂಗೆ ಮಾಡಾಕತ್ತಾರ, ಹಿಂಗೆ ಅಳಾಕತ್ತಾರ, ಹಿಂಗೆ ಬಿಟ್ಟು ಹೋಗ್ತೀನಿ ಅಂತ. ಹೌದನ್ರಿ, ಮತ್ತೆ ಅಲ್ಲಿ ಎಷ್ಟಾಗಲಿ ಸ್ನೇಹಜೀವಿಯಾಗಿ ಕೆಲಸ ಮಾಡಿದವ್ರು ನೀವು ಹಂಗಾಗತ್ತಂತ. ನಿಜವಾಗ ಅವ್ರು ಹೇಳಿದ್ ನೋಡಿ ಏನು ಎಲ್ಲರೂ ಬಂದು ಅಳಕತ್ ಬಿಟ್ರು ಬಿಡು ಅವ್ರು ಅನ್ನೋ ಮಟ್ಟಿಗೆ ಹೇಳ್ತಾರೆ ಬಿಡು ಅಂತ ನಾ ಮಾಡಿದೆ. ನಾ ಬಂದ ಮೇಲೆ ಗೊತ್ತಾಯ್ತು ಇಲ್ಲಿ ಎಲ್ಲರ ಮನಸ್ಸು ಮಾತ್ರ ಏನಾಗ್ಬಿಟ್ಟತ್ತಂದ್ರೆ ಸ್ವಲ್ಪ ನೋವು ಆದಂಗೆ ಆಗ್ಬಿಟ್ಟೆ. ಹಂಗಾಗಿ ಒಬ್ಬ ವ್ಯಕ್ತಿ ಎಲ್ಲರನ್ನೂ ಹಚ್ಕೊಂಡು ಕೆಲಸ ಮಾಡೋದಿದೆಯಲ್ಲ, ಅದೇ ನಿಜವಾದ ಅವರ ಕಾರ್ಯಪ್ರವೃತ್ತಿ ಅಂತಂದೇಳಿ. ಅಂಥ ಕಾರ್ಯಪ್ರವೃತ್ತಿಯನ್ನು ಮಾಡೋದು ಎಲ್ಲರೂ ಸಮಯಕ್ಕಾಗಿ ದುಡಿತಾರೆ. ಐದು ಗಂಟೆ ಆದರೆ ನಾ ಮನೆಗೆ ಹೋಗ್ಬಿಡ್ಬೇಕು, ಐದು ಗಂಟೆ ಆದರೆ ನನ್ನ ಕೆಲಸ ಮುಗೀತು, ಹತ್ತು ಗಂಟೆ ಬಂದ್ರೆ ನನ್ನ ಕೆಲಸ ಸ್ಟಾರ್ಟು, ನಾನೊಬ್ಬ ನೌಕರದಾರ ಅಂತಂದೇಳಿ ಕೆಲಸ ಮಾಡುವಂಥ ಇಂಥ ದಿನಮಾನಗಳಲ್ಲಿ ಆಫೀಸಿಗೆ ಬಂದು ನಿಮ್ಮೆಲ್ಲ ಮಾಹಿತಿಗಳನ್ನ ಕೊಟ್ಟು ಇಲ್ಲಿ ಈ ಸರ್ಕಾರದ ಕೆಲಸವನ್ನ ತಮ್ಮೆಲ್ಲರಿಗೆ ಮೆಚ್ಚುಗೆಯಾಗಿ ಕೆಲಸ ಮಾಡೋದಿದೆಯಲ್ಲ, ನಿಜವಾಗ್ಲೂ ಸಿದ್ದರಾಮಪ್ಪ ಸರ್ ಅವರಿಗೆ ನಮ್ಮ ತಾಲೂಕಾ ಪಂಚಾಯತ್ ವತಿಯಿಂದ ಆಗಿರ್ಬೋದು, ನಿಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಅವರ ಅವರ ಕಾರ್ಯವೈಖರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಿಜವಾಗ್ಲೂ ಸಿದ್ದರಾಮಪ್ಪ ಸರ್ ಅವರು ನಾವು ಬಹಳ ವರ್ಷದಿಂದ ಬಹಳ ಪರಿಚಯ, ನಿಜವಾಗ್ಲೂ ಅಷ್ಟು ಒಡನಾಡಿಗಳು. ಅವರು ಮುಂದಿನ ಏನೋ ಅವ್ರೇನೋ ಕೆಲಸ ಕೆಲಸಕ್ಕೆ ಹೋಗ್ತಾ ಇದ್ದಾರಲ್ಲ, ಒಂದರ ಉನ್ನತ ಮಟ್ಟದ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದಾರಲ್ಲ, ಅವರ ಕಾರ್ಯಪ್ರವೃತ್ತಿ ಇನ್ನಷ್ಟು ನಮ್ಮೆಲ್ಲರ ಶುಭ ಹಾರೈಕೆ ಅವ್ರ ಮೇಲೆ ಇರಲಿ, ಹೆಚ್ಚಿನಾದಂಥ ಹುದ್ದೆ ಅವ್ರಿಗೆ ಸಿಗಲಿ ಅಂತ ಕೂಡ ನಾನು ಕೂಡ ಅವರಲ್ಲಿ ಕೇಳ್ಕೊಂತ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಜವಾಗ್ಲೂ ಮಹಿಳೆಯರು ಅಬಲೆ ಅಲ್ಲ ಸಬಲೆಯರು ಅಂತ ನಾನು ಹೇಳ್ತೀನಿ. ಒಂದು ಕಾಲದಲ್ಲಿ ಮಹಿಳೆಯರು ಹೇಗಿದ್ರು ಅಂತಂದ್ರೆ ಹೊಸಲಿ ದಾಟಿ ಹೊರಗಡೆ ಬರ್ದಂಥ ಪರಿಸ್ಥಿತಿ ಒಳಗೆ ಆಗಿನ ಕಾಲದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ಮಹಿಳೆ ಯಾವ ರೀತಿಯಾಗಿದ್ಲು, ಮಹಿಳೆ ಹೊರಗೆ ಬರ್ತಾ ಇದ್ದಿಲ್ಲ, ಆಡಳಿತದ ವ್ಯವಸ್ಥೆ ಗೊತ್ತಿಲ್ಲ, ಬರೇ ಆಕಿ ಕೆಲಸ ಏನು, ಅಡುಗೆ ಮನೆ, ಮನೆ ಕೆಲಸ, ಗಂಡ ಮಕ್ಕಳು, ಇದೇ ರೀತಿಯಾಗಿ ಕೆಲಸವನ್ನ ಮಾಡಬೇಕು ಅನ್ನೋದು ಅವಾಗ ಕೆಲವೊಂದಿಷ್ಟು ಕಟ್ಟುಪಾಡು. ಎಲ್ಲಿ ಹೋಗ್ಬೇಕಂದ್ರೆ ನೀ ಒಬ್ಬ ಹೆಣ್ಮಗಳು, ನೀ ಎಲ್ಲಿ ಹೋಗ್ಬಾರ್ದು, ನೀ ಹೆಣ್ಣು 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 ಅಂದ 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 ಅಂದು ಆ ವ್ಯಕ್ತಿನ ಎಲ್ಲಿ ಇಟ್ಟಿದ್ರು ಅಂತಂದ್ರೆ ಆಕಿ ಏನೂ ಗೊತ್ತೇ ಇಲ್ಲ ಬಿಡು ಅನ್ನೋ ಮಟ್ಟಿಗೆ ಮಹಿಳೆಯನ್ನ ನೋಡ್ತಾ ಇದ್ರು. ಆದ್ರೆ ಬರ್ತಾ ಬರ್ತಾ ಈ ಸ್ವಸಹಾಯ ಸಂಘ, ನಾನು ಆಲ್ಮೋಸ್ಟ್ ಎಲ್ಲ ತರಬೇತಿ ಒಳಗೆ ಹೇಳ್ತಾ ಇರ್ತೀನಿ, ಸ್ವಸಹಾಯ ಸಂಘದ ಕಲ್ಪನೆಯನ್ನ ಬಂದಾಗ ಸ್ವಸಹಾಯ ಸಂಘದ ಕಲ್ಪನೆ ಬಂದು ನಾವೆಲ್ಲರೂ ಒಗ್ಗಟ್ಟು ಎನ್ನುವ ಒಂದು ಮಂತ್ರ ಏನು ಬಂತಲ್ಲ, ಅವಾಗ ಮಹಿಳೆ ಏನ್ ಮಾಡ್ತಾ ಇರೋದು ಹೊಸಲಿ ದಾಟಿ ಒಂದು ಹೆಜ್ಜೆಯನ್ನ ಮುಂದೆ ಬಂದು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಏನು ಒಂದು ಸಣ್ಣ ಕೆಲಸದಿಂದ ಹಿಡಿದು ದೊಡ್ಡ ಯುಗ ಏನು ಏರೋಪ್ಲೇನ್ ಪಡ್ತಕ್ಕಂಥ ಕೆಲಸ, ಅದು ಅಂತರಿಕ್ಷಯಾನದೊಳಗೆ ಚಂದ್ರಲೋಕಕ್ಕೂ ಹೋಗುವಂಥ ಒಂದು ಶಕ್ತಿ ಸಾಮರ್ಥ್ಯ ಪಡ್ತಕ್ಕಂಥ ಹೆಣ್ಣನ್ನು ನಾವು ಇಲ್ಲಿ ಇಲ್ಲೆಲ್ಲ ನೋಡ್ತಾ ಇದ್ದೀವಿ. ಅಂತ ಮಹಿಳೆ ಇವತ್ತು ಸಾಧನೆಯನ್ನು ಮಾಡಿದ್ದಾಳೆ. ಆದರೆ ಈ ಮಹಿಳಾ ದಿನಾಚರಣೆ ದಿವಸ ಒಂದು ಸ್ವಲ್ಪ ನಮಗೇನು ಬೇಜಾರಂದ್ರೆ ಕೆಲವೊಂದಿಷ್ಟು ಮಹಿಳೆ ಮಹಿಳೆಯರ ಮೇಲೆ ವಿಪರೀತವಾದಂಥ ದೌರ್ಜನ್ಯಗಳು ಇಲ್ಲಿ ನಡೀತಾ ಇದ್ದಾವೆ ಅಂತಂದು ಆ ದೌರ್ಜನ್ಯಗಳು ನಿಲ್ಲಬೇಕು, ಹೌದಾ? ನಾ ಮೊನ್ನೆ ನಿನ್ನೆನೂ ಕಾರ್ಯಕ್ರಮ ಇತ್ತು, ಮಹಿಳಾ ದಿನಾಚರಣೆ ಗದಗಿನೊಳಗೆ ಕಪ್ಪತಗಿರಿ ಫೌಂಡೇಶನ್ ಕಾರ್ಯಕ್ರಮದಾಗ ಕರೆದಿದ್ರು. ನಾನು ಅದಕ್ಕಿಂತ ಮುಂಚೆ ಒಂದು ದಿವಸ ನನ್ನ ಹೆಂಡತಿಗೆ ನಾನಂದೆ, ಅಲ್ಲಿ ವಿಷಯ ಏನಿತ್ತು, ಪ್ರಸ್ತುತ ಸಮಾಜದಲ್ಲಿ ಮಹಿಳೆಯರು ಎದುರಿಸುತ್ತಿರುವ ಸವಾಲುಗಳು ಅಂತಂದಿತ್ತು. ಆ ವಿಷಯ ಇತ್ತು. ನಾನೇ ಮಾಡಿದೆ, ಪ್ರತ್ಯಕ್ಷ ಕಂಡ್ರೆ ಪ್ರಮಾಣ ನೋಡ್ಬೇಕಲ್ಲ, ನನ್ನ ಹೆಂಡತಿಗೆ ಹೇಳಿದೆ, ಪ್ರಸ್ತುತದೊಳಗೆ ನೀ ಯಾವ ಸಮಸ್ಯೆಗಳನ್ನು ಎದುರಿಸ್ತಿ ಅಂತ ಕೇಳಿದೆ. ನೂರ ಎಂಟು ಸಮಸ್ಯೆಗಳನ್ನು ಎದುರಿಸ್ತೀನಿ ರೀ ನಾನು ಅಂತಂದ. ನೂರ ಎಂಟು ಸಮಸ್ಯೆಗಳನ್ನ ಎದುರಿಸ್ತೀನಿ ಅಂತಂದ. ಯಾವ ಅಂದ್ರೆ ಅವನ್ನೆಲ್ಲ ಹೇಳ್ಕೊಂಡು ಕುತ್ಕೊಂಡ್ರೆ ಜೀವ ನಡಿಬೇಕಲ್ಲ ಅಂತಂದ. ಅಂದ್ರೆ ಅವನ್ನೆಲ್ಲ ಹೇಳ್ಕೊಂಡು ಕುತ್ಕೊಂಡ್ರೆ ಜೀವ ನಡಿಬೇಕಲ್ಲ ಅಂತಂದ್ರೆ ಮಹಿಳೆ ತಾಯಿಯಾಗಿ, ತಂಗಿಯಾಗಿ, ಅಕ್ಕ ಆಗಿ, ಮಡಿದೆಯಾಗಿ, ಪ್ರೀತಿಯ ಎಲ್ಲದಕ್ಕೂ ಪರಿಣಾಮೂರ್ತಿಯಾಗಿ ಮಹಿಳೆ ಇಲ್ಲಿ ನಮ್ಮ ನಮ್ಮೊಂದಿಗಿದ್ದಾಳೆ. ಇವತ್ತು ನಾವು ಯಾರಾದರೂ ಅಕ್ಷರ ಕಲ್ತಾರಂದ್ರೆ ಅದು ತಾಯಿಯಿಂದ ಮಾತ್ರ ಅಂತಂದೇಳಿ. ಇವತ್ತು ನಮ್ಮೆಲ್ಲರ ಅಕ್ಷರದವ ಜ್ಯೋತಿಬಾಯಿ ಫುಲೆ, ಆ ಜ್ಯೋತಿಬಾಯಿ ಫುಲೆ ಅವರ ಪುಣ್ಯಸ್ಮರಣೆ ಇವತ್ತು ನಮ್ಮೆಲ್ಲ ಎಲ್ಲರಿಗೂ ಮೊದಲ ಶಿಕ್ಷಕಿ ಯಾರಂತಂದ್ರೆ ಜ್ಯೋತಿಬಾಯಿ ಫುಲೆ ಅಂತ. ಆಕೆ ಒಬ್ಬಾಕೆ ಮಹಿಳೆ ಅಂತಂದೇಳಿ. ಅಂತ ಮಹಿಳೆ ಅವರ ಸಾಧನೆ ನಿಜವಾಗ್ಲೂ ಹೇಳ್ತಿರೋದು ಪುರುಷನಷ್ಟೇ ಸರಿ ಸಮಾನವಾಗಿ ಇವತ್ತು ಮಹಿಳೆ ಮುಂದೆ ಬಂದಿದ್ದಾಳೆ ಅಂತಂದ್ರೆ ನಿಮ್ಮ ಕೀರ್ತಿ ನಿಜವಾಗ್ಲೂ ಹೆಮ್ಮೆ ಪಡ್ತಕ್ಕಂಥದ್ದು. ಇವತ್ತು ರಾಜಕೀಯದಲ್ಲಿ ಮುಂದೆ ಬಂದ್ರೆ ಏನಾದರೂ ಸಾಧನೆ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ದುಡ್ಡು ಕೊಟ್ಟರೆ ಮಾತ್ರ ಎಲೆಕ್ಷನ್ ನಿಲ್ಬ ನಿಲ್ಲಂತ ಪರಿಸ್ಥಿತಿ ಒಳಗೆ ನಾವೆಲ್ಲ ಬಂದಿದ್ದೀವಿ, ಹೌದಾ? ಒಬ್ಬ ಮಹಿಳೆ ದುಡ್ಡು ಕೊಟ್ಟು ಎಲೆಕ್ಷನ್ ಆರ್ಸಕ್ಕಾಗುತ್ತಾ? ಆದ್ರೆ ನಾವೆಲ್ಲರೂ ಕುಡ್ಕೊಂಡು ಒಂದು ಸ್ವಲ್ಪ ಸುಂದರವಾದಂಥ ಸಮಾಜ ಕಟ್ಟಬೇಕಾದ್ರೆ ಮಹಿಳೆ ಅಲ್ಲಿ ಏನ್ ಮಾಡ್ಬೇಕಂದ್ರೆ ಒಂದು ಉನ್ನತ ಮಟ್ಟಕ್ಕೆ ಏರ್ಬೇಕಾದ್ರೆ ತಂದೆ ಆದಂತ ಒಂದು ಏನೋ ಜ್ಞಾನಶೀಲತೆಯಿಂದ, ಮುಂದೆ ಬರಬೇಕು ಅಂತಂತೇಳಿ.
ಹಲೋ ಆಂಟಿ.
ಅದಕ್ಕೆ ಹಲವಾರು ನಾವು ದಿನ ಬೆಳಗಾದರೆ ಅಲ್ಲಿ ಲೈಂಗಿಕ ದೌರ್ಜನ್ಯ ಅಂತ ನೋಡ್ತೀವಿ, ಅತ್ಯಾಚಾರ ಅಂತ ನೋಡ್ತೀವಿ, ಅನಾಚಾರ ಅಂತ ಚಿಕ್ಕ ಚಿಕ್ಕ ಮಕ್ಕಳನ್ನ ಇದು ಮಾಡೋದು ನೋಡ್ತಿರ್ತೀವಿ.
ಹಲೋ ಹಲೋ ಆಂಟಿ, ಹೇಳು. ಇಲ್ಲೇ ಇದೀವಿ ಆಂಟಿ ನಾವು, ಇಲ್ಲೇ ಇದೀವಿ.
ಅವನ್ನೆಲ್ಲ ನೋಡ್ ನೋಡಿದ್ರೆ ಏನು ಅನ್ಸುತ್ತೆ ಅಂದ್ರೆ, ಈಗಿನ ಮಹಿಳೆಯರು ಎಲ್ಲರೂ ವ್ಯಾನಿಟಿ ಬ್ಯಾಗ್ ಹಾಕೊಂಡು ಹೋಗ್ತೀರಾ ನೀವು?
ಆಮೇಲೆ ಹಚ್ತೀನಿ ತಡಿ, ಆಫೀಸ್ನಾಗ ಇದೀವಿ. ಹಾಂ.
ವ್ಯಾನಿಟಿ ಬ್ಯಾಗ್ ತೊಗೊಂಡು ಹೋಗ್ತೀರಾ? ಎಲ್ಲಿಗೆ ಬಂದ್ಬಿಡುತ್ತೆ ವ್ಯವಸ್ಥೆ ಅಂದ್ರೆ, ಆ ವ್ಯಾನಿಟಿ ಬ್ಯಾಗ್ ತೊಗೊಂಡು ಸೌಂದರ್ಯವರ್ಧಕಗಳನ್ನ ನೀವೆಲ್ಲ ತೊಗೊಂಡು ಹೋಗ್ತೀರಾ. ಮುಂದೆ ನಮ್ಮ ಪರಿಸ್ಥಿತಿ ಸಮಾಜ ಹೆಂಗೆ ಹದಗೆಡಕತ್ತಂದ್ರೆ, ಅವರು ಕೂಡ ಖಾರ ಪುಡಿ ಮತ್ತು ಚಾಕು ಇಟ್ಕೊಂಡು ಹೋಗುವಂಥ ಪರಿಸ್ಥಿತಿ ಒಳಗೆ ಬಂದ್ಬಿಟ್ಟಿದೆ, ಹೌದಲ್ಲ? ಅಷ್ಟು ಸಮಾಜ ಇಲ್ಲಿ ನಮ್ಗೆ ಕ್ರೂರತನ ಕಾಣ್ತಾ ಇದೆ. ಯಾಕಂದ್ರೆ ಗಂಡು ಮಕ್ಕಳು ಸಾಕಿದ್ದು ತಾಯಿನೇ, ಹೆಣ್ಮಕ್ಳು ಸಾಕಿದ್ದು ತಾಯಿನೇ ಅಂತಂದೇಳಿ.